ಶ್ರೀ ದುರ್ಗಾದೇವಿ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನೊಂದಿಗೆ ನಾನು ನಿಮ್ಮ ಸುಮತಿ ಸುನಾಗಪುರದಿಂದ. ನಾವು ಕೃಷ್ಣಾಷ್ಟಮಿ ಬಂತಲ್ವಾ, ಒಂದಷ್ಟು ಮಾಹಿತಿಗಳನ್ನು ಕೃಷ್ಣಾಷ್ಟಮಿ ಬಗ್ಗೆ ತಿಳ್ಕೊಳ್ಳೋಣ. ಕೃಷ್ಣಾಷ್ಟಮಿ ಈ ಸರಿ ಎರಡೆರಡು ಬಂದ ಹಾಗೆ ಆಗ್ತಾ ಇದೆ ಅಂತ ಹೇಳಿದರೆ, ಈಗ ಬರುವ ಕೃಷ್ಣಾಷ್ಟಮಿ ಅಂದರೆ ಆಗಸ್ಟ್ ತಿಂಗಳಲ್ಲಿ ಹದಿನಾರನೇ ತಾರೀಕು ಶನಿವಾರ ಅಷ್ಟಮಿ ಇದೆ. ಆ ಶನಿವಾರದಂದು ನಡೆಯುವಂತಹ ಅಷ್ಟಮಿ ನಮ್ಮ ಉಡುಪಿಯಲ್ಲಿ ನಡೆಯುವುದಿಲ್ಲ. ನಮ್ಮ ಉಡುಪಿಯಲ್ಲಿ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಭಾನುವಾರದಂದು ಆಚರಣೆ ಮಾಡ್ತಾರಂತೆ. ಯಾಕೆ ಅಂತ ಹೇಳಿದರೆ, ಇದು ಚಾಂದ್ರಮಾನ ಅಷ್ಟಮಿ ಅಂತೆ. ಇನ್ನು ಹದಿನಾಲ್ಕನೇ ತಾರೀಕು ಭಾನುವಾರ ಬರೋದು ಸೌರಮಾನ ಅಷ್ಟಮಿ. ನಮ್ಮಲ್ಲಿ ಸಂಕ್ರಾಂತಿಯಿಂದ ಸಂಕ್ರಾಂತಿಗೆ ತಿಂಗಳನ್ನು ಲೆಕ್ಕ ಹಾಕುವುದರಿಂದ ಸಂಕ್ರಾಂತಿ ಒಳಗಡೆ ಅಷ್ಟಮಿ ಬಂದದಿದ್ದರೆ ಆ ಅಷ್ಟಮಿಯನ್ನು ಆಚರಣೆ ಮಾಡುವುದಿಲ್ಲ. ಹಾಗಾಗಿ ನೆ ನೆಕ್ಸ್ಟ್ ಮಂತ್ ಆಚರಣೆ ಮಾಡ್ತಾರೆ. ಈಗ ಹೆಚ್ಚಿನ ಜನ ಹದಿನಾರನೇ ತಾರೀಕು ಅಂದರೆ ಘಟ್ಟದ ಮೇಲಿನವರೆಲ್ಲ ಹೆಚ್ಚಿನ ಜನ ಹದಿನಾರನೇ ತಾರೀಕೆ ಅಷ್ಟಮಿಯನ್ನು ಆಚರಣೆ ಮಾಡ್ತಾರೆ. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ನೀವು ಹಾಗೆ ಯಾವ ತಿಂಗಳಲ್ಲಿ ಮಾಡಬೇಕು ಅಂತ ನಿಮ್ಗೆ ಅನಿಸಿ ಅನಿಸುತ್ತೆ ಮತ್ತು ನಿಮ್ಮ ನಡ್ಕೊಂಡು ಬಂದ ರೀತಿ ಪ್ರಕಾರವೇ ನೀವು ಅದನ್ನು ನಡ್ಸ್ಕೊಂಡು ಹೋಗಿ. ಮತ್ತು ನಾವು ಅಷ್ಟಮಿ ದಿನ ಏನು ಮಾಡಬಹುದು, ನಮ್ಮ ಒಂದು ಪೂಜಾ ಪದ್ಧತಿ ಇರಬಹುದು ಅಥವಾ ನಾವೇನು ಮಾಡಬಹುದು ಅಷ್ಟಮಿ ದಿನ ಅಂತ ಕೇಳಿದರೆ, ನಾವು ಕೃಷ್ಣಾಷ್ಟಮಿ ದಿನ ಹೆಚ್ಚು ಹೆಚ್ಚು ನಾಮಜಪ ಮಾಡಬೇಕು. ಹೆಚ್ಚು ಹೆಚ್ಚು ನಾಮಜಪ ಮಾಡೋದ್ರಿಂದ ನಮ್ಮೆಲ್ಲ ಕರ್ಮಗಳು ಕಳೀತಾ ಹೋಗ್ತದೆ. ಮತ್ತು ಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ಕಲಿಯುಗದಲ್ಲಿ ನಾಮಜಪಕ್ಕೆ ತುಂಬ ಮಹತ್ವ ಇದೆ ಅಂತೆ. ತುಂಬ ಅಂದರೆ ತುಂಬ ಮಹತ್ವ. ನಮ್ಮ ಎಲ್ಲ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ಮತ್ತು ನಮಗೇನು ಬೇಕುಗಳನ್ನೆಲ್ಲ ಈಡೇರಿಸ್ಕೊಳ್ಳಿಕ್ಕೆ ಎಲ್ಲ ಬೇಕಾಗಿರೋದು ಏನೇ ಮಾಡಬೇಕಂತ ಹೇಳಿದರೆ, ದೇವರನ್ನು ನಾವು ತುಂಬ ಹತ್ತಿರದಿಂದ ನಾವು ದೇವ್ರ ಜೊತೆಗಿರಬೇಕು ಅಂತ ಹೇಳಿದರೂ ಕೂಡ ನಾಮಜಪವೇ ಶ್ರೇಷ್ಠ ಅಂತ ಹೇಳ್ತಾರೆ ಕಲಿಯುಗಕ್ಕೆ. ಹಾಗಾಗಿ ನಾವು ಕೃಷ್ಣ ಜನ್ಮಾಷ್ಟಮಿ ದಿನ ನಾವು ಒಳ್ಳೆ ಎಷ್ಟು ಸಾಧ್ಯ ಇದೆ, ಎಷ್ಟು ಆಗುತ್ತೆ ಅಷ್ಟು ನಾಮಜಪ ಮಾಡೋಣ. ನಾಮಜಪ ಅಂತ ಹೇಳಿದರೆ ಹೇಗೆ ಮಾಡಬೇಕು, ಯಾವ ನಾಮಜಪ ಮಾಡಬೇಕು ಅಂತ ಹೇಳಿದರೆ, ಒಂದು ನಿಮ್ಮ ನಿಮ್ಗೆ ನಾನು ನಾಮಜಪ ಹೇಳಿಕೊಡ್ತೇನೆ, ನೀವು ಇದೇ ನಾಮಜಪ ಮಾಡ್ಬೋದು. ಒಂದು, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಈ ನಾಮಜಪ ಕೂಡ ಮಾಡಬಹುದು.
ನೀವು ಮಾಲೆ ಹಿಡ್ಕೊಂಡು ಮಾಡಿ ಆಯಿತಾ. ಈ ಜಪಮಾಲೆ ಬರ್ತದೆ, ಅದರಲ್ಲಿ ನೂರ ಎಂಟು ಮಣಿ ಇರಬೇಕು ಜಪಮಾಲೆಯಲ್ಲಿ. ಒಂದು ಮಾಲೆ ಅಂತ ಹೇಳಿದರೆ ನೂರ ಎಂಟು ನೂರ ಎಂಟು ಸರಿ ಹೇಳೋದಕ್ಕೆ ಒಂದು ಮಾಲೆ ಅಂತ ಹೇಳ್ತಾರೆ. ಹಾಗೆ ನೀವು ಹದಿನಾರು ಮಾಲೆ, ಮೂವತ್ತೆರಡು ಮಾಲೆ, ಹಾಗೆ ಜಾಸ್ತಿ ಜಾಸ್ತಿ ಮಾಡಿ ಒಂದು ದಿನ. ಯಾಕೆಂತ ಹೇಳಿದರೆ ನಾ ಹೇಳಿದ್ನಲ್ಲ ಮೊದಲೇ, ಭೂಮಿ ಮೇಲೆ ಕೃಷ್ಣ ತತ್ವ ಅಷ್ಟಮಿ ದಿನ ಹೆಚ್ಚಿನ ಪ್ರಮಾಣದಲ್ಲಿರ್ತದೆ. ನಾವು ಹೆಚ್ಚು ಹೆಚ್ಚು ಕೃಷ್ಣ ನಾಮ ಜಪ ಮಾಡ್ತಾ ಹೋದ ಹಾಗೆ ನಮಗೂ ಕೂಡ ಆ ಒಂದು ಕೃಷ್ಣ ತತ್ವದ ಲಾಭ ಸಿಗ್ತದೆ. ಒಂದು ಸರಿ ನೀವು ಒಂದು ಜಪ ಮಾಡಿದರೆ ಅದು ಒಂದು ಸಾವಿರ ಜಪ ಮಾಡಿದಷ್ಟು ಲಾಭ. ಬೇರೆ ದಿನಗಳಲ್ಲಿ ನೀವು ಒಂದು ಜಪ ಮಾಡಿದರೆ ಅದರ ಲಾಭ ಏನಿಲ್ಲ, ಒಂದೇ ಸರಿ ನಿಮಗೆ ಸಿಗ್ತದೆ. ಆದರೆ ಕೃಷ್ಣಾಷ್ಟಮಿ ದಿನ ನೀವು ಒಂದು ಸರಿ ಜಪ ಮಾಡಿದರೆ, ಒಂದು ಜಪ ಮಾಡಿದರೆ ಅದು ಸಾವಿರ ಪಟ್ಟು ಲಾಭ ನಿಮಗೆ. ಹಾಗಾಗಿ ನೀವು ಕೃಷ್ಣ ಜನ್ಮಾಷ್ಟಮಿ ದಿನ ಎಷ್ಟು ಸಾಧ್ಯ ಇದೆ ಅಷ್ಟು ನಾಮ ಜಪ ಮಾಡಿ. ಇನ್ನೊಂದು ನಾಮ ಜಪ ನಿಮ್ಗೆ ಹೇಳಿಕೊಡ್ತೇನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ನಾಮಜಪ ಕೂಡ ಮಾಡ್ಬೋದು. ಮತ್ತು ನೀವು ನಾಮಜಪ ಮಾಡ್ತಾ ಮಾಡ್ತಾ ಮಾನಸ ಪೂಜೆಯನ್ನು ಮಾಡಿ. ಈಗ ನಿಮಗೆ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ, ಪೂಜೆ ಮಾಡಲಿಕ್ಕೆ ನಿಮಗೇನೋ ಏನಾದರೂ ನಿಮ್ಗೆ ಸಮಸ್ಯೆ ಇದ್ದರೆ ನೀವು ನೀವು ಬೇಜಾರು ಮಾಡ್ಕೊಳ್ಳೋ ಅಗತ್ಯವೇ ಇಲ್ಲ. ಯಾಕೆ ಅಂತ ಹೇಳಿದರೆ ಭಗವಂತನಿಗೆ ಬೇಕಾಗಿರೋದು ನಿಮ್ಮ ಭಕ್ತಿ ಮತ್ತು ಶ್ರದ್ಧೆ ಮಾತ್ರ ಬೇಕಾಗಿದೆ. ನಿಮ್ಮ ನೀವು ಒಂದಷ್ಟು ದುಡ್ಡು ಖರ್ಚು ಮಾಡಿಕೊಂಡು ನೀವು ಏನೇನೋ ಆಡಂಬರದ ಪೂಜೆ ಮಾಡಿದರೆ ಕೃಷ್ಣ ಭಗವಂತ ಒಪ್ತಾನೆ ಅಥವಾ ಅದನ್ನು ಅವ ಸ್ವೀಕಾರ ಮಾಡ್ತಾನೆ ಅನ್ನುವ ಯಾವ ಇದೂ ಇಲ್ಲ. ಆದರೆ ನಿಮ್ಮ ಭಕ್ತಿ ಮತ್ತು ನಿಮ್ಮ ಶ್ರದ್ಧೆಗೆ ಭಗವಂತ ಓಗೊಟ್ಟು ಖಂಡಿತ ನಿಮ್ಮನ್ನು ನಿಮ್ಮ ಪೂಜೆಯನ್ನು ಸ್ವೀಕಾರ ಮಾಡೇ ಮಾಡ್ತಾನೆ. ಹಾಗಾಗಿ ನೀವು ಮಾನಸ ಪೂಜೆ, ಮಾನಸಿಕವಾಗಿ ನೀವು ಭಗವಂತನ ಜೊತೆಗಿದ್ದು ಭಗವಂತನ ಪೂಜೆಯನ್ನು ಮಾನಸಿಕವಾಗಿ ನೀವು ಮಾಡ್ತಾ ಹೋಗಿ. ಜಪ ಮಾಡ್ತಾ ಮಾಡ್ತಾ ನೀವು ಮಾನಸ ಪೂಜೆ, ನಾನೀಗ ನಿಮ್ಗೆ ಹೇಳ್ತೇನೆ ನೋಡಿ, ನಾನು ನನಗೆ ಒಮ್ಮೊಮ್ಮೆ ಪೂಜೆ ಮಾಡಲಿಕ್ಕೆ ಟೈಮ್ ಸಿಗಲಿಲ್ಲ ಅಥವಾ ನನಗೇನಾದರೂ ಪ್ರಾಬ್ಲಮ್ ಆಯಿತು ಅಥವಾ ಬೇರೆ ಏನಾದರೂ ಸಮಸ್ಯೆ ಇತ್ತು ಅಂತ ಹೇಳಿದರೆ ನಾನೇನು ಮಾಡ್ತೇನೆ, ಜಪಕ್ಕೆ ಕೂತ್ಕೊಂಡು ಬಿಡ್ತೇನೆ. ನಾನು ಜಪದಲ್ಲಿ ನಾನು ದೇವ್ರ ದೇವರಿಗೆ ಪೂಜೆ ಮಾಡ್ತೇನೆ. ನಾನು ಹೇಗೆ ಪೂಜೆ ಮಾಡ್ತೇನೆ ಅಂತ ಹೇಳಿದರೆ, ನಾನು ದೇವರು ಅನ್ನೋ ದೃಷ್ಟಿಯಲ್ಲಿ ಪೂಜೆ ಮಾಡೋದಲ್ಲ, ಕೃಷ್ಣ ನನ್ನ ಮಗ ಬಂದಿದ್ದಾನೆ, ನನ್ನ ಮಗ ಕೃಷ್ಣ ಬಂದಿದ್ದಾನೆ, ಅವನಿಗೆ ನಾನು ಈಗ ಚಂದದಲ್ಲಿ ಸ್ನಾನ ಮಾಡಿಸ್ಬೇಕು ಅವನಿಗೆ. ಮೊದಲು ನಾನು ಕೈ ಕಾಲೆಲ್ಲ ತೊಳಿತೇನೆ, ಆಮೇಲೆ ಮುಖ ಮುಖವನ್ನು ತೊಳಿತೇನೆ, ಆಮೇಲೆ ಅವನಿಗೆ ಚಂದ ಮಾಡಿ ಸ್ನಾನ ಮಾಡಿಸ್ತೇನೆ. ಆಮೇಲೆ ನಾನು ಹಾಲಲ್ಲಿ ಸ್ನಾನ ಮಾಡಿಸ್ತೇನೆ. ಪಂಚಾಮೃತ ಮಾಡಿ ಇಟ್ಕೊಂಡು ನಾನು ಆ ಪಂಚಾಮೃತದಲ್ಲಿ ಕೃಷ್ಣನಿಗೆ ಸ್ನಾನ ಮಾಡಿಸ್ತೇನೆ. ಆಮೇಲೆ ಪುನಃ ನಾನು ಒಳ್ಳೆ ಶುದ್ಧವಾದ ಜಲ ತಗೊಂಡು, ಶುದ್ಧವಾದ ನೀರು ತಗೊಂಡು ನಾನು ಕೃಷ್ಣನಿಗೆ ಸ್ನಾನ ಮಾಡಿಸ್ತೇನೆ. ಆಮೇಲೆ ಅವನ ಮೈಯೆಲ್ಲ ಒರೆಸ್ತೇನೆ ನಾನು. ಬಾಲಕೃಷ್ಣ ನನ್ನ ಮನೆಗೆ ಬಂದಿರೋದು, ಅವನಿಗೆ ಒರೆಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಒಂದು ಒಳ್ಳೆ ಬಟ್ಟೆ ತಗೊಂಡು ನನ್ನ ಕೃಷ್ಣನ ಮೈಯೆಲ್ಲ ಒರೆಸ್ಕೊಂಡು ನಾನು ಚಂದ ಮಾಡಿ ಅವನಿಗೆ ಹೊಸ ಬಟ್ಟೆನ ಹಾಕ್ತೇನೆ. ತುಂಬ ಒಳ್ಳೊಳ್ಳೆ ಬಟ್ಟೆಯನ್ನು ಹಾಕ್ತೇನೆ. ಆಮೇಲೆ ಅವನಿಗೆ ಆಭರಣಗಳನ್ನೆಲ್ಲ ಹಾಕ್ತೇನೆ ನಾನು. ಅವನನ್ನು ಎಷ್ಟು ಚಂದ ಮಾಡಲಿಕ್ಕಾಗ್ತದೆ, ನನ್ನ ಕಣ್ಣು ತುಂಬ ಅವನಿಗೆ ಚಂದ ಮಾಡ್ಕೊಂಡು ನನ್ನ ಕಣ್ಣು ತುಂಬ ನೋಡ್ತೇನೆ. ಅವನಿಗೆ ದೃಷ್ಟಿ ತೆಗಿತೇನೆ ನಾನು, ಅವನು ಚಂದ ನೋಡ್ಕೊಂಡು ಖುಷಿ ಪಡ್ತೇನೆ. ಆಮೇಲೆ ನಾನು ಅವನಿಗೆ ಏನೇನೆಲ್ಲ ತಿನ್ಲಿಕ್ಕೆ ಬೇಕು ಅವನಿಗೆ ಅದೆಲ್ಲನೂ ಕೊಡ್ತೇನೆ ನಾನು. ನಾನು ಮಾಡ್ಕೊಂಡಿಟ್ಕೊಂಡಿರೋದನ್ನು, ನನಗೇನು ಇಷ್ಟನೋ ಅವನಿಗೇನು ಇಷ್ಟನೋ ಅದನ್ನೆಲ್ಲ ನೋಡ್ಕೊಂಡು ನಾನು ಅದನ್ನೆಲ್ಲ ನಾನು ಅವನಿಗೆ ಹಾಕ್ತಾ ಹೋಗ್ತೇನೆ. ಅವನು ಅದನ್ನೆಲ್ಲ ಸ್ವೀಕಾರ ಮಾಡ್ತಾನೆ. ಆಮೇಲೆ ಅವನು ಸ್ವೀಕಾರ ಆದ ನಂತರ ಅವನು ಅದನ್ನೆಲ್ಲ ತಿಂದಿದ್ದಾನೆ. ಆದ ನನ್ ತಿಂದಾದ ನಂತರ ನಾನು ಅವನಿಗೆ ಮತ್ತೆ ಪುನಃ ನಾನು ಅವನ ಕೈ ತೊಳಸ್ತೇನೆ, ಬಾಯಿ ತೊಳಸ್ತೇನೆ, ಮತ್ತು ಕೈ ಕಾಲು ಬಾಯಿನೆಲ್ಲ ಒರೆಸ್ತೇನೆ. ಅವನಿಗೆ ಇನ್ನು ಚಂದ ಇನ್ನೇನೆಲ್ಲ ಮಾಡಲಿಕ್ಕಾಗತ್ತೆ, ಇನ್ನೇನು ಮಾಡಬೇಕು ನಾನು ಅನ್ನೋದನ್ನು ನೋಡ್ತೇನೆ. ಏನೇನೋ ಹಾಕ್ತೇನೆ, ಮತ್ತು ಕೈ ಕಡ್ಗ, ಕಾಲು ಕಡ್ಗ, ಆಮೇಲೆ ಸರ, ಆಮೇಲೆ ಕಿರೀಟ, ಪ್ರತಿಯೊಂದನ್ನು ನಾನು ಕೃಷ್ಣನಿಗೆ ಹಾಕ್ತಾ ಹೋಗ್ತೇನೆ. ಆಮೇಲೆ ಮತ್ತೆ ಕೃಷ್ಣನ ಹತ್ರ ಬೇಡ್ತೇನೆ, ಕೃಷ್ಣ ನೀನು ನನ್ನ ಮನೆಗೆ ಬಂದಿದೆ ಅಲ್ವಾ, ನನಗೆ ನೋಡು ಇಂಥ ಒಂದು ಸಮಸ್ಯೆ ಇದೆ, ನೀನು ಆ ಸಮಸ್ಯೆನ ಬಗೆಹರಿಸಿ ಹೋಗಪ್ಪ. ಯಾಕೆಂತ ಹೇಳಿದರೆ ನೀ ನನ್ನ ಮಗ ಅಲ್ವಾ, ಮಗನ ರೂಪದಲ್ಲಿ ಇವತ್ತು ಬಂದಿದ್ದೆ ನನ್ನ ಮನೆಗೆ, ನನ್ನೆಲ್ಲ ಕಷ್ಟ ಪರಿಹಾರ ಮಾಡ್ಕೊಂಡು ಹೋಗಪ್ಪ, ನೀನು ಮಾಡಿಕೊಟ್ಟು ಹೋಗು ನೀನು. ಹೀಗೆ ನಾನು ನನ್ನದೇ ಆದ ಭಾವನಾ ಲೋಕದಲ್ಲಿ ನಾನು ಅವನನ್ನು ಪೂಜೆ ಮಾಡ್ತೇನೆ. ನನ್ನದೇ ಆದ ಭಾವನಾ ಲೋಕದ ಒಳಗಡೆ ನಾನು ಹೋಗಿಬಿಡ್ತೇನೆ. ಆಮೇಲೆ ಅವನ ಹತ್ರ ನಾನು ಕೊನೆಯದಾಗಿ ಹೇಳಲಿಕ್ಕುಂಟು ನನಗೆ, ಕೃಷ್ಣ ನೀನು ಬಂದಿದ್ದೆ, ನನ್ನೆಲ್ಲ ಕಷ್ಟಗಳನ್ನು ನೀನು ತೀರಿಸಿಬಿಟ್ಟೆ, ನನ್ನೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಟ್ಟೆ, ನನಗೇನೂ ತೊಂದರೆ ಇಲ್ಲಪ್ಪ, ನನ್ನನ್ನು ನೀನು ಚೆನ್ನಾಗಿ ನೋಡ್ಕೊಂಡಿದ್ದೀಯಾ, ನನಗೆ ನೀನು ಒಳ್ಳೆ ಒಂದು ಜೀವನ ಕೊಟ್ಟಿದ್ದೀಯಾ, ನಿನ್ನ ಜೊತೆ ನನ್ನನ್ನು ಇಟ್ಕೊಂಡಿದ್ದೀಯಾ, ಇನ್ನೇನು ಬೇಕು ನನಗೆ ಈ ಜೀವನದಲ್ಲಿ, ಇನ್ನೇನು ಬೇಕಪ್ಪ, ಏನೂ ಬೇಡ. ಆದರೆ ಯಾವಾಗಲೂ ನಿನ್ನ ಮೇಲಿನ ಭಕ್ತಿ ಶ್ರದ್ಧೆ ಒಂಚೂರು ಕಡಿಮೆ ಆಗದೆ ಇರೋ ಹಾಗೆ ನನ್ನನ್ನು ನೋಡ್ಕೊಳ್ಳಪ್ಪ. ಮತ್ತು ನಾನು ಯಾವಾಗೆಲ್ಲ ಕರಿತೇನೋ ಆವಾಗೆಲ್ಲ ನೀನು ಬರಬೇಕು, ನನ್ನ ಜೊತೆಗೆ ಇರಬೇಕು, ಮತ್ತು ನಾನು ನಿನ್ನನ್ನು ಕರಿತೇನೆ ಅಂತ ಹೇಳ್ಕೊಂಡು ಅವನಿಗೆ ನಾನು ಕೈ ಮುಗಿದು ನಿಂತ್ಕೊಳ್ತೇನೆ.
ಇದು ನನ್ನ ಮಾನಸ ಪೂಜೆ, ಇದು ನನ್ನ ಮಾನಸ ಪೂಜೆ. ನೀವು ಹೀಗೆ ನಿಮಗೆ ಹೇಗೆ ಬೇಕು, ದೇವರನ್ನು ನೀವು ಹೇಗೆ ಕರಿತೀರಿ, ದೇವ್ರ ಜೊತೆಗೆ ನಿಮ್ಗೆ ಹೇಗೆ ಇರ್ಲಿಕ್ಕೆ ಇಷ್ಟ, ನೀವು ಹೇಗೆ ಇರಬೇಕು ಅಂತ ನಿಮ್ಗೆ ಇಷ್ಟ, ನೀವು ಆ ಥರ ಎಲ್ಲ ನಿಮ್ಮ ಕಲ್ಪನೆ, ನಿಮ್ಮ ಭಾವನೆಗಳಲ್ಲಿ ನೀವು ಅವನನ್ನು ತೂಗಿ ಅವನಿಗೆ ಪೂಜೆ ಮಾಡಿ ಅವನ ಜೊತೆಗಿರಿ. ನೀವು ಎಷ್ಟು ಖುಷಿ ಪಡ್ತೀರಿ, ಆ ಆನಂದವೇ ಬೇರೆ. ಆ ಸುಖದ ಮುಂದೆ ಇನ್ಯಾವ ಸುಖವೂ ಬೇಡ. ಯಾಕೆಂತ ಹೇಳಿದರೆ ದೇವರು ಅನ್ನೋ ಒಂದು ಪದ ಇದೆಯಲ್ಲ, ಅದು ವಿಶೇಷವಾಗಿರುವಂಥದ್ದು, ವಿಶೇಷ ಅಂತ ಹೇಳ್ತೇನೆ ನಾನು. ಯಾಕೆಂತ ಹೇಳಿದರೆ ಭಗವಂತನನ್ನು ಒಲಿಸ್ಕೊಳ್ಳಿಕ್ಕೆ ಎಲ್ರಿಗೂ ಬರುವುದಿಲ್ಲ, ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಭಾವನಾ ಲೋಕದಲ್ಲಿರುವಂತಹ ನಮ್ಮಂಥವರಿಗೆ ಖಂಡಿತ ಭಗವಂತ ಇದ್ದಾನೆ. ಭಗ ಅಮ್ಮ ಆ ದೇವರು, ಆ ಭಗವಂತ ಪ್ರತಿ ಹೆಜ್ಜೆಯಲ್ಲಿ ನಮ್ಮ ಜೊತೆಗೆ ಇರ್ತಾರೆ. ಮತ್ತು ನಮ್ಮ ಜೊತೆಗೆ ಅವರಿರೋದಕ್ಕಿಂತ ನಮ್ಮನ್ನೇ ಅವ್ರ ಜೊತೆಗೆ ಇಟ್ಕೊಂಡಿರ್ತಾರೆ ಅನ್ನೋ ಒಂದು ಆ ಒಂದು ಕಲ್ಪನೆ ಇದೆಯಲ್ಲ, ಅದೇ ಚಂದ, ನಮ್ಗದೇ ಸುಖ ಕೊಡುತ್ತೆ. ಹಾಗಾಗಿ ನೀವು ಈ ಅಷ್ಟಮಿ ದಿನ ಕೂಡ ಹಾಗೆ ನೀವು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾಮ ಜಪ ಮಾಡಿ, ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾನಸ ಪೂಜೆ ಮಾಡಿ. ನೀವು ಸದಾ ಕೃಷ್ಣನ ಜೊತೆಗಿರುವ ಒಂದು ಹಂಬಲವನ್ನು ವ್ಯಕ್ತಪಡಿಸಿ, ಅವನ್ನ ಹೇಳಿ, ನೀವು ಎಲ್ಲಿ ನೀನೆಲ್ಲೂ ಹೋಗಬೇಡಪ್ಪ, ನಾನಿವತ್ತು ನಿನ್ನ ಜೊತೆಗೇ ಇರಬೇಕು, ನೀ ನನ್ನ ನಿನ್ನ ನಿನ್ನ ಜೊತೆಗೆ ನಮ್ಮನ್ನು ಇಟ್ಟು ನನ್ನನ್ನು ಇಟ್ಟುಕೋ, ನಾನು ನಿನ್ನ ಜೊತೆಗೆ ಇರ್ತೇನೆ. ಹಾಗೆಲ್ಲ ನಿಮ್ಮ ನೀವೆಲ್ಲ ಬೇಡ್ಕೊಂಡಾದ ನಂತರ ಕೃಷ್ಣನಿಗೆ ಒಂದು ನೀವು ಅರ್ಘ್ಯ ಬಿಡಲಿಕ್ಕಿದೆ ಅಂತ ಹೇಳಿದರೆ ಕೃಷ್ಣಾರ್ಪಣ ಮಸ್ತು, ನಾವು ಪ್ರತಿಯೊಂದಕ್ಕೂ ಹೇಳ್ತೇವೆ ನೋಡಿ, ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಕೊಂಡು. ಹಾಗೆ ಕೃಷ್ಣನಿಗೆ ಒಂದೊಳ್ಳೆ ಅರ್ಘ್ಯವನ್ನು ಬಿಡಿ. ಆಗ ಕೃಷ್ಣ ಸಂತೃಪ್ತಿ ಆಗ್ತಾನೆ, ತೃಪ್ತಿ ಪಡ್ತಾನೆ. ನಿಮ್ಮೆಲ್ಲ ಕಷ್ಟಗಳು, ನಿಮ್ಮೆಲ್ಲ ಕೋರಿಕೆಗಳು, ನಿಮ್ಮೆಲ್ಲ ಬೇಡಿಕೆಗಳನ್ನು ಅವನು ಈಡೇರಿಸಿ ಕೊಟ್ಟೇ ಕೊಡ್ತಾನೆ. ಯಾಕೆ ಅಂತ ಹೇಳಿದರೆ ಕೃಷ್ಣ ನಮ್ಮನೆಗೆ ನಮ್ಮವನಾಗಿ ಬಂದಿರೋದಲ್ವ, ಅವನು ಬೇರೆಯವನಾಗಿ ಬಂದಿಲ್ಲ. ಈಗ ದೇವಕಿಗೂ ಕೂಡ ಅವಳ ಗರ್ಭದಲ್ಲಿ ಅವಳು ಅವನು ಕೃಷ್ಣ ಒಂದು ಕೃಷ್ಣನ ಒಂದು ಪ್ರವೇಶ ಆದಾಗಲೇ ದೇವಕಿ ತುಂಬ ಕಂಗೊಳಿಸ್ತಾಳಂತೆ, ತುಂಬ ಖುಷಿ ಪಡ್ತಾಳಂತೆ, ತುಂಬ ಒಂದು ಅದ್ಭುತವನ್ನು ಅನು ಅನುಭವಿಸ್ತಾಳಂತೆ. ಯಾಕೆ ಅಂತ ಹೇಳಿದರೆ ಕೃಷ್ಣನೇ ಹಾಗೆ, ಆ ಭಗವಂತನ ಒಂದು ಮಹಿಮೆಯೇ ಆ ಥರ ಇದೆ. ಹಾಗಾಗಿ ನಾವು ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ದಿನದಲ್ಲಿ ಅವನ ಒಂದು ಬಾಲಲೀಲೆಗಳನ್ನು, ಅವನ ಫೋಟೋ ಇದ್ದರೆ ಅವನ ಫೋಟೋ ಫೋಟೋವನ್ನು, ಅಥವಾ ನಿಮಗೇನು ಅವನ ಭಾವಚಿತ್ರಗಳನ್ನೆಲ್ಲ ನೋಡಿ ಖುಷಿ ಪಡ್ತೀರೋ, ಅಥವಾ ಅವನ ಮೂರ್ತಿಯನ್ನು ಇಟ್ಕೊಂಡು ನೋಡ್ಕೊಂಡು ಖುಷಿ ಪಡ್ತೀರೋ, ಅಥವಾ ನೀವು ಅವನನ್ನು ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು ನನ್ನ ಕೃಷ್ಣ ನನ್ನ ಜೊತೆಗಿದ್ದಾನೆ ಅಂತ ಹೇಳ್ಕೊಂಡು ನೀವು ಅವನ ಆ ಒಂದು ಖುಷಿ ಪಡ್ತೀರೋ, ಅದೆಲ್ಲ ನಿಮಗೆ ಬಿಟ್ಟಿದ್ದು. ನೀವು ಹೇಗೆ ಬೇಕಿದ್ದರೂ ನೀವು ಒಂದು ಅವನನ್ನು ಪೂಜೆ ಮಾಡಿ, ಮಾನಸ ಪೂಜೆ ಮಾಡಿ. ಇಲ್ಲ ನಿಮ್ಗೆ ಸಾಧ್ಯ ಆಗುವುದಾದರೆ ನೀವು ಡೈರೆಕ್ಟಾಗಿ ಪೂಜೆ ಮಾಡಿ ಕೃಷ್ಣನಿಗೆ. ಆ ಪೂಜೆ ಕೂಡ ನಾನು ನಿಮಗೆ ಹೇಳಿಕೊಡ್ತೇನೆ ನೋಡಿ. ಈಗ ನೀವು ಒಂದು ಕೃಷ್ಣನ ವಿಗ್ರಹ ಇದ್ದರೆ ಆ ವಿಗ್ರಹವನ್ನು ತಗೊಂಡು ಬನ್ನಿ. ಅದಕ್ಕೆ ನೀವು ಚಂದ ಮಾಡಿ ಬಂದ ತಕ್ಷಣ ಕೈಕಾಲು ತೊಳೆದು ಅವನಿಗೆ ಸ್ನಾನ ಮಾಡಿಸಿ, ಪಂಚಾಮೃತ ಅಭಿಷೇಕ ಮಾಡಿಸಿ, ಕ್ಷೀರಾಭಿಷೇಕ ಮಾಡಿಸಿ, ಸ್ವಚ್ಛವಾದ ನೀರಲ್ಲಿ ಮತ್ತೆ ಅಭಿಷೇಕ ಮಾಡಿಸಿ, ಅವನಿಗೆ ಚಂದ ಮೈಯೆಲ್ಲ ಒರೆಸಿ, ಅವನಿಗೆ ಶುಭ್ರವಾದ ಬಟ್ಟೆಯನ್ನು ಕೊಟ್ಟು, ಅವನನ್ನು ಅವನಿಗೆ ಬೇಕಾದಂತಹ ಆಭರಣಗಳನ್ನೆಲ್ಲ ತೊಟ್ ತೊಡಿಸಿ, ಅವನಿಗೆ ಬೇಕಾದಂಥ ಆಹಾರಗಳನ್ನೆಲ್ಲ ಕೊಟ್ಟು, ಅವನಿಗೆ ಅದನ್ನೆಲ್ಲ ತಿನ್ನಿಸಿ, ಆಮೇಲೆ ಪುನಃ ನೀವು ಅವನ ಕೈ ಕಾಲೆಲ್ಲ ತೊಳೆದು, ಅವನ ಮುಖ ತೊಳೆದು, ಅವನ ಬಾಯಿ ತೊಳೆದು, ಅವನಿಗೆ ನೀವು ಚಂದದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಆಗ ಅವನು ನಿಮ್ಮ ಮನೆಗೆ ಬಂದು ನಿಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಿ ಆಗಿದೆ. ಆಗ ಅವನು ತೃಪ್ತಿಯಲ್ಲಿ ಇರ್ತಾನೆ. ಆ ತೃಪ್ತಿಯಲ್ಲಿರುವಾಗ ನೀವೇನೇ ಕೇಳಿಕೊಂಡ್ರು ಅವನು ಕೊಡದೆ ಇರುವುದೇ ಇಲ್ಲ, ಅವನು ಕೊಟ್ಟೇ ಕೊಡ್ತಾನೆ. ಹಾಗಾಗಿ ನೀವು ಈ ಥರ ಒಂದು ಪೂಜೆಯನ್ನು ಮಾಡಿ, ಒಂದು ಮಂಗಳಾರತಿ ಮಾಡಿ ಲಾಸ್ಟಿಗೆ, ಕೃಷ್ಣ ಭಗವಂತ ನೀನು ನಮ್ಮ ಮನೆಗೆ ಬಂದಿದ್ಯಾ, ನನಗೆ ಭಾರಿ ಖುಷಿಯಾಗಿದೆ, ನನಗೆ ತುಂಬ ಇಷ್ಟ ಆಗಿದೆ ಕಣಪ್ಪ ನೀನು ಬಂದಿದ್ದು, ಹಾಗಾಗಿ ನಾನು ನಿನ್ನ ನಿನಗೊಂದು ಮಂಗಳಾರತಿ ಮಾಡ್ತೇನೆ ಕಣಪ್ಪ, ಕುತ್ಕೋ ಅಂತ ಹೇಳ್ಕೊಂಡು ಅವನಿಗೆ ಚಂದದ ಒಂದು ಹಾಡು ಹೇಳ್ಕೊಂಡು ಅವನಿಗೆ ಮಂಗಳಾರತಿ ಮಾಡಿ. ಆಮೇಲೆ ಮತ್ತೆ ಹೇಳಿ, ನೀನು ನನ್ನ ಜೊತೆಗೆ ಯಾವಾಗಲೂ ಇರಬೇಕು, ನಿನ್ನ ಜೊತೆ ನನ್ನನ್ನು ಯಾವಾಗಲೂ ನೀನು ಇಟ್ಕೊಳ್ಬೇಕು, ಮರಿಬೇಡಪ್ಪ, ನಾನು ಯಾವಾಗ ಕರಿತೇನೋ ಅವಾಗೆಲ್ಲ ಬಂದು ನನ್ನ ಇದೇ ಥರದ ಒಂದು ಆತಿಥ್ಯವನ್ನು ನೀನು ಸ್ವೀಕಾರ ಮಾಡ್ಕೊಂಡು ಹೋಗಪ್ಪ. ನಿನಗೆ ಲೋಕ ಸಂಚಾರ ಇದೆ, ಎಲ್ಲರನ್ನೂ ನೋಡಿಕೊಳ್ಳುವಂಥ ಕರ್ತವ್ಯ ನಿನಗಿದೆ, ಹಾಗಾಗಿ ನೀನು ನಿನ್ನ ಕರ್ತವ್ಯದ ಮೇರೆಗೆ ನೀನು ಹೋಗು, ಆದರೆ ನಾನು ಕರೆದಾಗ ನೀನು ಬರದೇ ಇರಬಾರ್ದು ಕೃಷ್ಣ ಅಂತ ನೀವು ಹೇಳಿಕೊಂಡು ಅವನನ್ನು ಪುನಃ ಪುನಃ ಕರೀತಾ ಇರಿ. ಪುನಃ ಪುನಃ ಅವನು ಬರ್ತಾನೆ, ನಿಮ್ಮ ಕೃಷ್ಣ ಅವನು, ಹಾಗಾಗಿ ನಿಮ್ಮ ಕೈ ಬಿಡೋದಿಲ್ಲ ಅವ. ಹೀಗೆ ಒಂದು ಭಾವನಾ ಲೋಕದೊಳಗಡೆ ನಾವು ಈ ವರ್ಷ ಕೃಷ್ಣ ಜನ್ಮಾಷ್ಟಮಿಯನ್ನು ಮಾಡೋಣ. ಸಂಸ್ಕೃತ ಬರುವುದಿಲ್ಲ, ಸಂಸ್ಕೃತದಲ್ಲಿ ಶ್ಲೋಕ ಹೇಳಲಿಕ್ಕೆ ಆಗೋದಿಲ್ಲ, ನಮ್ಗೆ ಬರುವುದಿಲ್ಲ ಅದೆಲ್ಲ ಅಂತ ಹೇಳ್ಕೊಂಡು ನೀವೇನು ಬೇಜಾರು ಮಾಡ್ಕೊಳ್ಳೋ ಅಗತ್ಯವೇ ಇಲ್ಲ. ನಮಗೇನು ಬರುತ್ತೆ, ನಮ್ಗೆ ಬಾ ಮಾತಾಡ್ಲಿಕ್ಕೆ ಭಾಷೆ ಬರುತ್ತಲ್ವ, ಅದು ಯಾವ ಭಾಷೆ ಆದರೆ ಏನಾಯಿತು, ದೇವ್ರ ಜೊತೆಗೆ ಮಾತಾಡೋದಲ್ವ ನಾವು, ದೇವ್ರ ಜೊತೆಗೆ ಮಾತಾಡೋಣ, ದೇವ್ರ ಜೊತೆಗೆ ಚೆನ್ನಾಗಿರೋಣ. ಇದೇ ಭಾಷೆ ಅದೇ ಭಾಷೆ ಬೇಕು ಅಥವಾ ಆಡಂಬರದ ಪೂಜೆ ಬೇಕು ಅಂತ ಎಲ್ಲೂ ದೇವ್ರು ಹೇಳಲೇ ಇಲ್ಲ. ದೇವ್ರು ಹೇಳೋದು ಒಂದೇ, ನಿನ್ನೊಳಗೆ ಎಷ್ಟು ಭಕ್ತಿ ಇದೆ, ನಿನ್ನೊಳಗೆ ನನ್ನನ್ನು ಎಷ್ಟು ಎಲ್ಲಿ ಕೂರಿಸ್ಕೊಂಡಿದ್ಯಾ ನೀನು ಅಂತ ಅಷ್ಟೇ ನೋಡ್ತಾನೆ ದೇವರು, ಅದನ್ನು ಬಿಟ್ಟು ಇನ್ನೇನು ನೋಡೋದಿಲ್ಲ. ಹಾಗಾಗಿ ಕೃಷ್ಣನ ಲೀಲೆಗಳನ್ನು, ಕೃಷ್ಣನ ಒಂದು ಮಹಿಮೆಗಳನ್ನು, ಕೃಷ್ಣನ ಒಂದು ಬುದ್ಧಿವಂತಿಕೆಯನ್ನು ಪ್ರತಿ ಒಂದನ್ನು ನೆನಪು ಮಾಡಿಕೊಂಡು, ಅವನ ಬಾಲಲೀಲೆಗಳನ್ನು ನೆನಪು ಮಾಡಿಕೊಂಡು ಕೃಷ್ಣಾಷ್ಟಮಿಯನ್ನು ನಾವು ಸಂಪೂರ್ಣ ಅನುಭವಿಸುವ, ಅನುಭವಿಸ್ತಾ ಧನ್ಯರಾಗುವ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.